ಅಫ್ಕೋರ್ಸ್ ಈಗ ನ್ಯಾಯಯುತವಾಗಿ ಕುಣಿಗಲ್ ತಾಲೂಕಿಗೆ ಏನು ನೀರು ಹರಿಸ್ಬೇಕು ಅಂತ ನಾವು ಕೇಳ್ಕೊಂಡಿದ್ದೋ ಅದರಂತೆ ಲಿಂಕ್ ಕೆನಾಲ್ ಮೂಲಕ ಮಾಡೋಂಥದ್ದನ್ನ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಮಾಡೇ ತೀರ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಸರ್, ಈಗ ನಿಮ್ಮ ಅಪೋಸಿಷನ್ ಇರುವಂತ ಕೃಷ್ಣಪ್ಪ ಇರ್ಬೋದು, ಸುರೇಶ್ ಗೌಡ ಹೇಳುವಂಥದ್ದು, ನಮ್ಮ ಜಿಲ್ಲೆ ನಮ್ಮ ರೈತರಿಗೆ ಹೊಟ್ಟೆ ಮಾಡ್ಬಿಟ್ಟು ನೀರು ತಗೊಂಡು ಹೋಗ್ತಾರೆ, ಅವ್ರಿಗೆ ಹಾಲಿಗೆ ಕೊಟ್ಟಿದ್ದಾರೆ. ಬೇಕಿದ್ರೆ ಈಗ ಈ ಕೆನಾಲ್ ಅನ್ನ ವಿಸ್ತರಣೆ ಮಾಡ್ಕೊಂಡು ಅಥವಾ ಅದನ್ನ ಕ್ಲೀನ್ ಮಾಡ್ಕೊಂಡು ಇನ್ನು ಬೇಕಾದ್ರೆ ದೊಡ್ಡ ಮಾಡ್ಕೊಂಡು ತಗೊಂಡೋಗಿ ಅಂತ ಹೇಳ್ತಾರೆ.
ಸುಮ್ಮನೆ ಸಿ ಪೊಲಿಟಿಸೈಸ್ ಮಾಡ್ತಾವ್ರಿ. ಈಗ ಮಾಡರ್ನೈಸೇಷನ್ ಮಾಡಿದ್ರು ಸಹ ನಾವು ನೂರ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಬಾಲದ ತುದಿಲಿದ್ದೀವಿ. ಯಾವುದೇ ಕಾರಣಕ್ಕೂ ಕೊಡಕ್ಕಾಗಿಲ್ಲ ಹತ್ತು ಹದಿನೈದು ವರ್ಷದಿಂದ. ಸೊ ಇನ್ನೇನ್ ಮಾಡಿದ್ರು ಮಾಡ್ಲಿಕ್ಕಾಗಲ್ಲ ಅಂತೇಳಿ ನಾವು ಕ್ಲೋಸ್ ಚಾನಲ್ ಮೂಲಕ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ನಿರ್ಧಾರ ಸರ್ಕಾರದವ್ರು ತೆಗೆದುಕೊಂಡಿದ್ದಾರೆ. ಸೊ ಮಾಡ್ಲಿಕ್ಕೆ ಈಗ ಎಲ್ಲರೂ ಒಪ್ಕೊಂಡಿದ್ದಾರೆ, ಆಗುತ್ತೆ ಅಂತ ಭರವಸೆಯಲ್ಲಿ ಇದ್ದೇನೆ ನಾನು. ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಸಾಹೇಬರು ಸ್ಪಾಟ್ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ಹೋಮ್ ಮಿನಿಸ್ಟರ್ ಸಾಹೇಬ್ರು ಮಾಡಬೇಕು ಅಂತ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ಆಗುತ್ತೆ.